ಉದ್ಯಾನ ನಗರಿ ಒಂದೆಡೆ ತನ್ನ ಸೌಂದರ್ಯಕ್ಕೆ ಪ್ರಸಿದ್ಧಿಯಾದ್ರೆ ಮತ್ತೊಂದೆಡೆ ಎಲ್ಲೆಂದರಲ್ಲಿ ಕಸ ಬಿಸಾಡೋ ಜನರಿಂದ ಕುಖ್ಯಾತಿಗೂ ಪಾತ್ರವಾಗಿದೆ. ಕಸ ಹಾಕೋಕೆ ಅಂತಲೇ ಒಂದು ಸಿಸ್ಟಮ್ ಇದೆ. ಆದ್ರೆ ರೂಲ್ಸ್ ಎಲ್ಲ ಯಾರಿಗ್ ಬೇಕು ಅಂತ ಎಲ್ಲೆಂದ್ರಲ್ಲಿ ಕಸ ಎಸೆದು ಸೈಲೆಂಟ್ ಆಗಿ ಹೋದ್ರೆ ನಿಮ್ಮ ಮನೆ ಬಾಗಿಲಿಗೆ ಹುಡುಕಿಕೊಂಡು ಬರ್ತಾರೆ ಬಿಬಿಎಂಪಿ ಸಿಬ್ಬಂದಿ. ಕಸ ಹಾಕೋ ಮಂದಿಗೆ ಬಿಬಿಎಂಪಿ ಬಿಸಿ ಮುಟ್ಟಿಸೋಕೆ ಮುಂದಾಗಿದೆ. ನಿಮ್ಮನ್ನ C C T V twenty four bar seven ಗಮನಿಸ್ತಾ ಇರುತ್ತೆ ಅನ್ನೋದನ್ನ ನೆನಪಿಟ್ಕೊಳ್ಳಿ. ರಸ್ತೆಯಲ್ಲಿ ಕಸ ಹಾಕಿದ್ರೆ ಸಿಸಿಟಿವಿಲಿ ನೀವು ಕ್ಯಾಪ್ಚರ್ ಆಗ್ತೀರಾ. ನಿಮ್ಮನ್ನ ಹುಡುಕಿಕೊಂಡು ಮನೆ ಬಳಿ ಬರೋ ಬಿಬಿಎಂಪಿ ಸಿಬ್ಬಂದಿ ನಿಮ್ಮಿಂದ ದಂಡ ವಸೂಲಿ ಮಾಡಿಯೇ ಮಾಡ್ತಾರೆ. ಇದೇ ರೀತಿಯಾಗಿ ರಸ್ತೆಯಲ್ಲಿ ಕಸ ಹಾಕಿದ್ದ ಹೊಸಕೆರಳ್ಳಿಯ ನಿವಾಸಿ ಶರವಣ ಎಂಬುವರನ್ನ ಹುಡುಕಿಕೊಂಡು ಹೋಗಿ ದಂಡವನ್ನ ಹಾಕಿರುವ ಪ್ರಸಂಗ ಇದಕ್ಕೆ ಉದಾಹರಣೆ. ಬಿಬಿಎಂಪಿ ಸಿಬ್ಬಂದಿ ಹೆಲ್ತ್ ಸೂಪರ್ವೈಸರ್ ಲೋಕೇಶ್ ಎಂಬುವರು ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ಶರವಣರನ್ನ ಪತ್ತೆ ಹಚ್ಚಿ ನೂರು ರೂಪಾಯಿ ಫೈನ್ ಅನ್ನ ವಸೂಲಿ ಮಾಡಿದ್ದಾರೆ. ಒಟ್ಟಾರೆ ರಸ್ತೆ ಏನ್ ನಮ್ದಲ್ವಲ್ಲ, ಗಲೀಜಾದ್ರೇನಂತೆ, ಹೂ ಕೇರ್ಸ್ ಅಂತ ಕೇರ್ ಫ್ರೀ ಆಗಿ ಕಸ ಎಸೆಯುತ್ತಿದ್ದ ಸಿಲಿಕಾನ್ ಸಿಟಿ ಮಂದಿ ಇನ್ಮುಂದಾದ್ರೂ ಕೇರ್ಫುಲ್ ಆಗಿರ್ಬೇಕು. ಇಲ್ಲ ಅಂದ್ರೆ ನಿಮ್ಮ ಮನೆ ಬಾಗಿಲಿಗೂ ಬರ್ತಾರೆ ಬಿಬಿಎಂಪಿ ಸಿಬ್ಬಂದಿ. Chandana Krishnappa, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.